ನಮಸ್ಕಾರ, Prajarajya Kannada Newsಗೆ ಸ್ವಾಗತ. ನಾನು ರಾಮಗೌಡ್ ಪಾಟೀಲ್. ಶ್ರೀ ಬಾಪೂಜಿ ಶಿಕ್ಷಣ ಸಂಸ್ಥೆಯಲ್ಲಿ ಸಂಕಲ್ಪ ಉತ್ಸವ ವಾರ್ಷಿಕ ಸ್ನೇಹ ಸಮ್ಮೇಳನ. ಈ ಶಾಲೆಯಲ್ಲಿ ಕಲಿಯುವ ವಿದ್ಯಾರ್ಥಿಗಳಿಗೆ ಕಲೆ, ಸಾಹಿತ್ಯ, ಕ್ರೀಡೆಗೆ ಹೆಚ್ಚು ಪ್ರೋತ್ಸಾಹ. ವಿದ್ಯಾರ್ಥಿ ಜೀವನದ ಸಂತೋಷ ಮತ್ತು ಸಾಧನೆಗಳನ್ನು ಆಚರಿಸುವ ಒಂದು ಸ್ನೇಹಮಯ ಸಮ್ಮೇಳನ. ಹುಕ್ಕೇರಿಯ ಶ್ರೀ ಬಾಪೂಜಿ ಶಿಕ್ಷಣ society, Shri Bapuji international school, Shri Bapuji independent integrated P U ಕಾಲೇಜಿನ ಸಂಕಲ್ಪ ಉತ್ಸವ ಹಾಗೂ ವಾರ್ಷಿಕ ಸ್ನೇಹ ಸಮ್ಮೇಳನ. ಇದು ವಿದ್ಯಾರ್ಥಿ ಜೀವನದ ಸಂತೋಷ ಮತ್ತು ಸಾಧನೆಗಳನ್ನು ಆಚರಿಸುವ ಒಂದು ಸ್ನೇಹಮಯ ಸಮ್ಮೇಳನವಾಗಿದೆ. ಹಿರೇಮಠದ ಚಂದ್ರಶೇಖರ ಶಿವಾಚಾರ್ಯ ಮಹಾಸ್ವಾಮಿಗಳು, ಡಾಕ್ಟರ್ ಶ್ರೀ ಸಿದ್ಧಲಿಂಗ ದೇವರು, ವಿರೂಪಾಕ್ಷ ಮಹಾಸ್ವಾಮೀಜಿ ಹಾಗೂ ಗಣ್ಯರಿಂದ ಜ್ಯೋತಿ ಪ್ರಜ್ವಲಿಸುವ ಮೂಲಕ ಸಂಕಲ್ಪ ಉತ್ಸವ ಹಾಗೂ ವಾರ್ಷಿಕ ಸ್ನೇಹ ಸಮ್ಮೇಳನ ಕಾರ್ಯಕ್ರಮಕ್ಕೆ ಅದ್ದೂರಿ ಚಾಲನೆ. ಇದೇ ವೇಳೆ ಬಾಪೂಜಿ ಶಿಕ್ಷಣ ಸಂಸ್ಥೆಯ ಆಡಳಿತಾಧಿಕಾರಿ ಬಸವರಾಜ್ ಅಮ್ಮನಗಿ ಹಾಗೂ ಆಡಳಿತ ಮಂಡಳಿಯ ಎಲ್ಲ ನಿರ್ದೇಶಕರಿಂದ ಪೂಜ್ಯ ಶ್ರೀಗಳಿಗೆ ಸತ್ಕಾರ ಸನ್ಮಾನ ನೆರವೇರಿಸಿ ಅವರಿಂದ ಆಶೀರ್ವಾದ ಪಡೆದರು. ನಂತರ ಹುಕ್ಕೇರಿ ಹಿರೇಮಠದ ಚಂದ್ರಶೇಖರ ಶಿವಾಚಾರ್ಯ ಮಹಾಸ್ವಾಮಿಗಳು ಹಾಗೂ ಡಾಕ್ಟರ್ ಶ್ರೀ ಸಿದ್ಧಲಿಂಗ ದೇವರು ಹಾಗೂ ಶ್ರೀ ವಿರೂಪಾಕ್ಷ ಮಹಾಸ್ವಾಮಿಗಳು ಮಾತನಾಡಿ, ಬಾಪೂಜಿ ಶಿಕ್ಷಣ ಸಂಸ್ಥೆ ಮಕ್ಕಳ ಸರ್ವಾಂಗೀಣ ಅಭಿವೃದ್ಧಿಗಾಗಿ ಅತ್ಯುತ್ತಮ ಕಾರ್ಯ ಮಾಡುತ್ತಿದೆ. ಬಾಪೂಜಿ ಶಿಕ್ಷಣ ಸಂಸ್ಥೆಯಲ್ಲಿ ಕಲಿಯುವ ಮಕ್ಕಳಿಗೆ ಕನ್ನಡ, ಹಿಂದಿ, ಇಂಗ್ಲಿಷ್, ಸಂಸ್ಕೃತ, ಮರಾಠಿ, ಉರ್ದು ಆರು ಭಾಷೆಗಳನ್ನು ಕಲಿಸುತ್ತಿದ್ದು, ದೇಶದ ಯಾವುದೇ ಮೂಲೆಯಲ್ಲಿ ಹೋದರೂ ಭಾಷೆಯ ತೊಂದರೆಯಾಗದಂತೆ ಇಲ್ಲಿಯ ಮಕ್ಕಳಿಗೆ ಕಲಿಸುತ್ತಿದ್ದಾರೆ. ಶ್ರೀ ಬಾಪೂಜಿ ಶಿಕ್ಷಣ ಸಂಸ್ಥೆ ಕಲೆ, ಸಾಹಿತ್ಯ, ಕ್ರೀಡೆ ಮುಂತಾದ ಕ್ಷೇತ್ರಗಳಲ್ಲಿ ವಿದ್ಯಾರ್ಥಿಗಳ ಪ್ರತಿಭೆಗಳನ್ನು ಗುರುತಿಸಿ ಅಂತ ವಿದ್ಯಾರ್ಥಿಗಳಿಗೆ ಪ್ರೋತ್ಸಾಹಿಸುತ್ತಿರುವುದು ಶ್ಲಾಘನೀಯ. ಶಿಕ್ಷಣವಿಲ್ಲದಿದ್ದರೆ ಮನುಷ್ಯನ ಜೀವನ ಶೂನ್ಯ. ಇಂದಿನ ಯುಗದಲ್ಲಿ ಪ್ರತಿಯೊಬ್ಬರು ಶಿಕ್ಷಣವಂತರಾಗಬೇಕು. ಶಿಕ್ಷಣವಿಲ್ಲದಿದ್ದರೆ ಮನುಷ್ಯನ ಜೀವನ ಶೂನ್ಯವಿದ್ದಂತೆ. ಮನುಷ್ಯನ ಬೌದ್ಧಿಕ ಪ್ರಗತಿಗೆ ಅತ್ಯಂತ ಅವಶ್ಯಕ.
ಇಂದಿನ ಮಕ್ಕಳು ಅಧ್ಯಯನಶೀಲರಾಗಬೇಕು. ತಂದೆ ತಾಯಿ ಮಕ್ಕಳ ಭವಿಷ್ಯ ಉತ್ತಮವಾಗಿಸಲು ಹಗಲಿರುಳು ದುಡಿಯುತ್ತಿದ್ದಾರೆ. ಅಂತ ತಂದೆ ತಾಯಿ ಆಶೆಯನ್ನು ಮಕ್ಕಳು ಈಡೇರಿಸಬೇಕು. ಸಮಾಜದಲ್ಲಿ ಉನ್ನತ ಸ್ಥಾನ ಪಡೆದು ಪೋಷಕರಿಗೆ ಹಾಗೂ ಕಲಿತ ಶಾಲೆಗೆ ಕೀರ್ತಿ ತರಬೇಕೆಂದು ಇದೇ ವೇಳೆ ಹೇಳಿದರು. ಈ ಸಂದರ್ಭದಲ್ಲಿ ಆನಂದ ದೇವರು ಮುಖ್ಯ ಅತಿಥಿಗಳಾಗಿ ಆಗಮಿಸಿದರು. ಡಾಕ್ಟರ್ ಭೂಪಾಲ್ ಅಲಕನೂರೆ, ಶ್ರೀಮತಿ ರೇವತಿ ಮಠದ್, ಎಂ ಎನ್ ನಾಯಿಕ್, ಡಾಕ್ಟರ್ ದೇವೇಗೌಡ ಇಮಗೌಡ್ನವರ್, ಬಾಪೂಜಿ ಶಿಕ್ಷಣ ಸಂಸ್ಥೆಯ ಆಡಳಿತಾಧಿಕಾರಿ ಬಸವರಾಜ್ ಅಮ್ಮನಿಗಿ, ಪ್ರಾಚಾರ್ಯ ಹೊಳೆಬಸಯ್ಯ ಸಂಕಣ್ಣವರ್, ಶ್ರೀಮತಿ ಲೀಲಾವತಿ ಹಿರೇಮಠ್ ಸೇರಿದಂತೆ ಬಾಪೂಜಿ ಶಿಕ್ಷಣ ಸಂಸ್ಥೆಯ ಎಲ್ಲ ಆಡಳಿತ ಮಂಡಳಿ ಅಧ್ಯಕ್ಷರು, ಉಪಾಧ್ಯಕ್ಷರು, ನಿರ್ದೇಶಕರು, ಸಿಬ್ಬಂದಿ ವರ್ಗದವರು, ಪಾಲಕರು, ವಿದ್ಯಾರ್ಥಿಗಳು ಪಾಲ್ಗೊಂಡಿದ್ದರು. ರಾಮಗೌಡ್ ಪಾಟೀಲ್, Prajarajya Kannada News, ಹುಕ್ಕೇರಿ.
ಬಹಳ ವರ್ಷಗಳಿಂದನೂ ಕೂಡ ನಾವು ನೋಡ್ಕೊಂಡು ಬಂದೀವಿ. ಆದ್ರೆ ಒಳಗೆ ಬಂದದ್ದು ನಾವು ಇವತ್ತನೇ. ಬಹುಶಃ ನಿಮಗೆ ಇನ್ನೊಂದು ಏನಂತಂದ್ರೆ, ಬಾಪೂಜಿ ಶಿಕ್ಷಣ ಸಂಸ್ಥೆ ಹೇಗೆ ಸ್ವತಂತ್ರ ಬರ್ಬೇಕಾಗಿತ್ತು ಅಂತಂದ್ರೆ, ಗಾಂಧೀಜಿ ಎಷ್ಟು ಕಟ್ ಕಷ್ಟಪಟ್ರು ಹಂಗ ಈ ಶಾಲೆಯನ್ನ ಉನ್ನತ ಮಟ್ಟಕ್ಕೆ ಒಯ್ಯಲಿಕ್ಕೆ ಈಗಿನ ಅಧ್ಯಕ್ಷರು ತುಂಬಾ ಪರಿಶ್ರಮ ಪಟ್ಟಿದ್ದಾರೆ. ಒಮ್ಮೆ ಜೋರ ಚಪ್ಪಾಳೆ ತಟ್ಟುವುದರ ಮುಖಾಂತರ ಅವರನ್ನ ಅಭಿನಂದಿಸಿ. ಜೊತೆಗೆ ನಿನ್ನೆ ನಾನು ದಾವಣಗೆರೆಯಲ್ಲಿದ್ದೆ. ದಾವಣಗೆರೆ ಡಾಕ್ಟರ್ ಶಾಮನೂರು ಶಿವಶಂಕರಪ್ಪನವರ ಶಿವಗಣಾರಾಧನೆ ಇತ್ತು. ಅವರು ಶಾಸಕರು ಹೌದು, ಅಖಿಲ ಭಾರತ ವೀರಶೈವ ಮಹಾಸಭೆಯ ರಾಷ್ಟ್ರೀಯ ಅಧ್ಯಕ್ಷರು ಹೌದು. ಇನ್ನೂ ಒಂದು ಮುಂದುವರೆದು ಹೇಳ್ಬೇಕು ಅಂತಂದ್ರೆ, ಅವ್ರದ್ದು ಬಾಪೂಜಿ ಶಿಕ್ಷಣ ಸಂಸ್ಥೆನೇ ಅಂತಿದೆ. ಅದನ್ನ ಸ್ಥಾಪನೆ ಮಾಡಿ ಇವತ್ತು ಅರವತ್ತೆರಡು ಕಾಲೇಜುಗಳನ್ನ ಮಾಡುವುದರ ಮುಖಾಂತರ ಬಹುಶಃ ಇಡೀ ರಾಜ್ಯದೊಳಗೆ ಒಂದು ದೊಡ್ಡ ಹೆಸರು ದಾವಣಗೆರೆಯ ಬಾಪೂಜಿ ಶಿಕ್ಷಣ ಸಂಸ್ಥೆ ಮಾಡಿದೆ. ಅದಕ್ಕೆ ಅಧ್ಯಕ್ಷರಿಗೆ ಒಂದು ಮಾತನ್ನ ಹೇಳಿಕ್ಕೆ ಇಚ್ಛೆ ಪಡ್ತೇನೆ. ಏನು ಅಂತಂದ್ರೆ, ಇಲ್ಲಿರುವ ನಮ್ಮ ಬಾಪೂಜಿ ಶಿಕ್ಷಣ ಸಂಸ್ಥೆ ಹೆಂಗೆ ಬೆಳಿಬೇಕು ಅಂತಂದ್ರೆ, ಮರ ಅಷ್ಟೇ ಅಲ್ಲ, ಹೆಮ್ಮರವಾಗಿ ಬೆಳಿಲಿ ಅಂತ ಹೇಳಿ ಶುಭವನ್ನು ಹಾರೈಸ್ತೇವೆ. ಜೊತೆಗೆ ಇನ್ನೊಂದು ಏನಂತಂದ್ರೆ, ನಿಮಗೊಂದು ಮಾತನ್ನ ನಾನು ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ. ಬಹುಶಃ ನಿಮ್ಗೆ ಗೊತ್ತಿರ್ಬೇಕು, ನಾನು ಬಸವರಾಜ್ ಅವ್ರಿಗೆ ಮಾತಾಡುವಾಗ ನಾಲ್ಕು ಗಂಟೆಗೆ ಬರ್ತೀನಿ ಅಂದೀನಿ. ನಾಲ್ಕು ಗಂಟೆಗೆ ಬಂದೆ, ನಾನು ಬಡ ಬಡ ಸ್ಟೇಜ್ ಮೇಲೆ ಬಂದು ಕುತ್ಕೊಂಡ್ಬಿಟ್ಟೆ. ನಿಮ್ಗೆ ಅನಿಸ್ತಿರ್ಬೋದು, ಯಾಕಾರ ಈ ಸ್ವಾಮಿನ ಕರೆಸಿಪ್ಪ ಅಂತ ಅನಿಸಿರ್ಬೋದು. ಆದ್ರೆ ಅದರ ಮುಖಾಂತರ ನಿಮಗೊಂದು ಸಂದೇಶವನ್ನ ನಾನು ಕೊಟ್ಟಿದ್ದೀನಿ. ಏನು ಅಂತಂದ್ರೆ, ಎಲ್ಲ ಹೋದ್ರೆ ಸಿಗ್ತದ, ನಿಮ್ಗೆ ಗೊತ್ತಿರ್ಲಿ. ನಿಮಗೆ ಬಂಗಾರ ಹೋಯ್ತು ಅಂತ ತಿಳ್ಕೊಡ್ರಿ. ಈಗ ನೀವೇನು ಅನ್ಕೋಬಹುದು, ಏ ಇಲ್ರಿ ಅಜ್ಜಾರ, ಬಂಗಾರ ಏನ್ ಬಾಳ ರೇಟ್ ಆಗೈತಿ, ಇನ್ನೇನು ತಗೊಳ್ಳೋದು ಅಂತೀರಿ, ಹೌದಲ್ಲ ನೀವು?
ನೀವು ಬಂಗಾರ ಒಂದು ಲಕ್ಷ ಅಲ್ಲ, ಎರಡ್ ಲಕ್ಷ ಅಲ್ಲ, ಐದ್ ಲಕ್ಷ ಆದ್ರೂ ಏನ ಗಂಡ ಮಕ್ಕಳದ ಪ್ರಾಣ ತಿನ್ನೋದಂತೂ ನೀವು ಬಿಡಂಗಿಲ್ಲ, ನೀವು ತಗೊಂಡ ತಗೋತೀರಿ, ಅದ್ರಲ್ಲಿ ಎರಡು ಮಾತಿಲ್ಲ. ಬಂಗಾರ ಕಳ್ಕೊಂಡ್ರು ಸಿಗಬಹುದು, ಆಸ್ತಿ ಕಳ್ಕೊಂಡ್ರು ಸಿಗಬಹುದು, ಎಲ್ಲ ಕಳ್ಕೊಂಡ್ರು ಸಿಗಬಹುದು, ಆದ್ರೆ ಟೈಮ್ ಕಳ್ಕೊಂಡಿವಂದ್ರ ಹೊಳ್ಳಿ ಸಿಗಂಗಿಲ್ಲ. ಅದಕ್ಕಾಗಿ ಬಹಳಷ್ಟು ಜನ ಏನ್ ಮಾಡ್ತೀವಿ ಅಂತಂದ್ರೆ, ನಮ್ಮ ದೇಶದೊಳಗ ನಾವು ಸಮಯವನ್ನ ಹೆಚ್ಚು ವ್ಯರ್ಥವಾಗಿ ಕಳಿತೀವಿ. ಅದಾಗ್ಬಾರ್ದು. ನೀವು ಮುಂದಿನ ಸರದಿಂದ ಅಧ್ಯಕ್ಷರಿಗೆ ಇದು ಕಟ್ಟಪ್ಪಣೆ ಅಂತ ತಿಳ್ಕೊಳ್ಳಿ. ನೀವು ಯಾವುದೇ ಕಾರ್ಯಕ್ರಮ ಮಾಡಿ, ಕಾರ್ಯಕ್ರಮ ಮಾಡುವಾಗ ಕೆಳಗೊಂದು ವಿಶೇಷ ಸೂಚನೆ ಅಂತ ಹಾಕಿ, ನಮ್ಮ ಕಾರ್ಯಕ್ರಮ ನಾಲ್ಕು ಗಂಟೆಗೆ ಆರಂಭವಾಗುವುದು, ಆರು ನಾಲ್ಕು ಗಂಟೆಗೆ ಆರಂಭವಾಗುವುದು, ಅದಕ್ಕಿಂತ ಹದಿನೈದು ನಿಮಿಷ ಮುಂಚಿತವಾಗಿ ಇರಬೇಕು. ಒಮ್ಮೆ ರೂಢಿ ಮಾಡ್ರಿ. ಇವತ್ ನಿಮಗ ಡಾಕ್ಟರ್ ಸಿದ್ಧಲಿಂಗ ದೇವರು, ನಾನು ಅವ್ರು ಇಂಗ್ಲಿಷ್ನಾಗ ಮಾತಾಡ್ರಿ, ನನಗೆ ಇನ್ನೇನು ಖುಷಿ ಅಂತಂದ್ರೆ ನಮಗೆ ಬಹಳಷ್ಟು ಖುಷಿ ಆಗ್ತದೆ. ನಾನು ರೇವತಿ ಮಠದ ಮೇಡಮ್ ಅವ್ರಿಗೆ ಹೇಳಾಕತ್ತೀನಿ, ನಾನೇ ಕಳಿಸಿರೋ ಹುಡುಗ ಇವತ್ತು ಸುತ್ತೂರು ಮಠದೊಳಗೆ ಓದಿ ಅಲ್ಲಿ ಏನು M S C P H D ಮಾಡಿದಾರ. ಅಷ್ಟೇ ಅಲ್ಲದ ಈ ಮಣಿಪಾಲ್ ಅಲ್ಲಿ ಲೆಕ್ಚರ್ ಆಗಿದ್ರು. ಆಮೇಲೆ ಎಲ್ಲಿ ಓದಿದ್ರಲ್ಲ ಅದೇ ಮೈಸೂರೊಳಗ ಸುಮಾರು ಹದಿನೇಳು ವರ್ಷ ಅಲ್ಲಿ ಲೆಕ್ಚರ್ ಆಗಿ ಕೆಲಸ ಮಾಡಿ ಈ ಶಾಲೆಗೆ ಬಂದ್ ಬಂದ್ ನಿಮ್ಗೆಲ್ಲ ಕೌನ್ಸಿಲಿಂಗ್ ಮಾಡ್ತಾರೆ ಅನ್ನೋದನ್ನ ಕೇಳಿ ನನಗಂತೂ ಬಹಳ ಖುಷಿ ಆಯ್ತು. ಅದಕ್ಕೆ ನಮಗೊಂದೇನಂತಂದ್ರೆ, ಇಲ್ಲಿ ನಾ ಮಾತಾಡೋಕ್ಕಿಂತ ಹೆಚ್ಚಾಗಿ ನಮ್ಮ ಮುಂದೆ ಬೆಳೆದಿರ್ತಕ್ಕಂಥ ಹುಡುಗರು ಮಾತಾಡಿದ್ರೆ ಬಹಳ ಖುಷಿ ಆಗ್ತದೆ. ಇವತ್ತು ನಿಮ್ಗೆ ಉದಾಹರಣೆ ಏನು ಅಂತಂದ್ರ, ಸಿದ್ಧಲಿಂಗ ದೇವರು ಇದೇ ಈ ಕಡೆ ಇಲ್ಲಿಯವರನ್ನೇ, ಮಮದಾಪುರದವರು, ಇವತ್ತು ಅದ್ಭುತವಾಗಿ ಪಾಂಡಿತ್ಯವನ್ನ ಗಳಿಸಿಕೊಂಡಿದ್ದಾರೆ. ಬಹಳ ಚಂದ ಮಾತಾಡಿದ್ರು. ನನಗೆ ಇವತ್ತ ಗೊತ್ತಾಯ್ತಿನ್ನ ನಾಳೆ ಇನ್ನು ಯಾವಾಗಾದ್ರೂ ಹುಡುಗರಿಗೆ ನಾವು ಕೌನ್ಸಿಲಿಂಗ್ ಮಾಡ್ಬೇಕು. ಯಾಕಂತಂದ್ರೆ ಇತ್ತಿತ್ತಾಗ ಹುಡುಗರು ಬಹಳ ವೀಕ್ ಆಗತ್ತಾರ. ಯಾಕೆ ವೀಕ್ ಆಗತ್ತಾರ ಅನ್ನೋದು ನನಗ್ ಗೊತ್ತಿಲ್ಲ. ಯಾಕೆ ಆಗತ್ತಾರ ವೀಕು? ನಿಮ್ಮನ್ನ ಕೇಳಾಕತ್ತೇನೆ ಅವುಗೌಡ್ರೆ, ಯಾಕೆ ಆಗತ್ತಾರು? ಯಾಕೆ ಆಗತ್ತಾರ ಅಂದ್ರೆ ಅವ್ರು ಹೇಳಿದ್ರು ಮೊಬೈಲ್. ಈ ಮೊಬೈಲ್ಕಿಂತ ಹೆಚ್ಚು ಕಾಟ ನೀವ್ರದಿರ್ತದ. ನೀವೇನದಿರ್ಲಿ ಅವುಗಳೇನು ಸಾಮಾನ್ಯರು ಇರಂಗಿಲ್ಲ. ನೀವು ಯಾವಾಗಲೂ ನೆನಪಲ್ಲಿ ಇಟ್ಕೊಳ್ಳಿ, ನೀವು ಒಮ್ಮೆಮ್ಮೆ ಮಕ್ಕಳಿಗೆ ಏನು ಯಾರು ತಪ್ಪು ತಿಳ್ಕೊಳ್ಳೋದಿಲ್ಲಲ್ಲ, ತಿಳ್ಕೊತೀರಾ ಇಲ್ಲ? ತಿಳ್ಕೊಳ್ಳೋದಿಲ್ಲ. ನನಗೆ ಗೊತ್ತೈತಿ, ಈ ದೇಶದಾಗ ಏನಾದ್ರೂ ಏನೋ ತಿಳ್ಕೊಳ್ಳಲ್ಲ. ಈ ದೇಶದೊಳಗೆ ಇರೋ ವ್ಯವಸ್ಥೆನೇ ಹಂಗೆ. ದೇಶದೊಳಗೆ ಯಾಕಂದ್ರೆ ಭಾರತದೊಳಗೆ ಯಾವ ಏನ್ ಮಾಡಿದ್ರು ಏನೋ ತಿಳ್ಕೊಳ್ಳೋದು, ತಿಳ್ಕೊಬೇಕು. ಯಾಕ್ರೇ ಸ್ವಾಮಿಗಳ ತಿಳ್ಕೊತೀವಿ ಅನ್ಬೇಕು, ತಿಳ್ಕೊಳಂಗಿಲ್ಲ ಅಂತ ನೀವ್ ಹೇಳ್ಬೇಕು, ಯಾಕೋ ಅಂತ ಕೇಳ್ಬೇಕು. ಯಾವಾಗ ನಿಮಗ್ ಧೈರ್ಯ ಬರ್ತದೋ ಆವಾಗ ಈ ದೇಶದ ಸತ್ಪ್ರಜೆ ಆಗ್ತೀರಿ. ನಿಮಗೂ ಒಂದು ಮಾತೇನು ಹೇಳ್ತೀನಿ ಅಂತಂದ್ರೆ, ಮಕ್ಕಳಿಗೆ ನೀವೇನ್ ಮಾಡ್ರಿ, ಸಾಧ್ಯವಾದಷ್ಟು ಅವ್ರು ಬೆಳಗಿನ ಜಾವ ಲೇಟ್ ಆಗಿ ಹೇಳಕ್ ಹಚ್ಚವ್ರು ನೀವು, ಹೌದಲ್ಲ? ಏ ಮಕ್ಕಳು, ಯಾಕಂದ್ರ ಅವ್ರು ಎದ್ರ ಅಂದ್ರೆ ನಿಮಗ್ ಕಿರಿಕಿರಿ ಶುರು ಆಕತಿ.
ಅವ್ರನ್ನ ಎಬಸ್ರಿ, ಅವ್ರ ಕೂಡ ಕುಂಡ್ರಿ, ಕುತ್ಕೊಂಡು ಒಂದ್ ಎರಡು ನಿಮಿಷ ಅವ್ರಿಗೆ ಏನ್ ಮಾಡ್ರಿ, ಒಮ್ಮೆ ಮುಖ ಅದು ತೊಳ್ಕೊಂಡು ನಿಮ್ದು ಏನು ಸಂಪ್ರದಾಯ ಐತೆ ಅದನ್ನ ಮಾಡ್ರಿ. ಒಂದು ಟೈಮ್ ವಿಭೂತಿ ಹಚ್ಚಿದ್ರೆ ವಿಭೂತಿ ಹಚ್ಕೋರಿ, ಪ್ರೇಯರ್ ಮಾಡ್ತಿದ್ರೆ ಪ್ರೇಯರ್ ಮಾಡ್ರಿ, ನಿಮ್ ನಿಮ್ ಧರ್ಮದಾಗ ಏನೈತೆ ಅದನ್ನ ಮಾಡ್ರಿ. ಎತ್ತು ಮಕ್ಕಳಿಗೆ ನೋಡಪ್ಪ ಅಲ್ಲಿ ಹೋಗು, ಅಲ್ಲಿ ನಮಸ್ಕಾರ ಮಾಡು, ಏನೋ ಓದ್ಕೋತ ಕುತ್ಕೋ, ನೀವು ಓದಿದ್ದೆಲ್ಲ ನೆನಪು ಉಳಿತೈತ ಅಂತ ಹೇಳಿ ಪ್ರೀತಿಯಿಂದ ಹೇಳ್ರಿ. ಯಾಕೆ ಓದಂಗಿಲ್ಲ? ನಿಮಗೆ ಹೇಳ್ತೀನಿ, ಇಲ್ಲೇ ನಾ ಪಂಚಾಯತ್ ಸ್ಕೂಲಿಗೆ ಒಂದು ಪ್ರಯೋಗ ಮಾಡಿದ್ವಿ ಮೇಡಮ್. ಏನು ಅಂತಂದ್ರೆ ಇಟ್ಟಿಟ್ಟ ಮಕ್ಕಳು ಬಹಳ ದೊಡ್ಡ ಮಕ್ಕಳಲ್ಲ. ನಾ ಹೇಳಿದೆ, ನೀವು ಮಾತಾಡ್ತಿರೋ ಏನ್ ನಾ ಮಾತಾಡ್ಲು ಇಷ್ಟ. ನಿಮಗೆ ಹೇಳ್ತೀನಿ, ನಾವು ಮಾತಾಡುವವರೆಗೂ ಒಬ್ಬ ಹುಡುಗರು ಕೂಡ ಮಾತಾಡ್ಲಿಲ್ಲ. ಯಾಕೆ ಮಾತು ಹೇಳಾಕತ್ತೀನಿ ಅಂತಂದ್ರ ನಮ್ಮನ್ನ ನೋಡಿ ಮಕ್ಕಳು ಕಲಿತಾವ್. ನಾ ಹೇಳಿದ್ ಕೇಳ್ತೀರಿ ನೀವೆಲ್ಲ? ಕೇಳ್ತಿರೋ ಇಲ್ಲೋ? ಎಸ್ ಆರ್ ನೋ ಕೇಳ್ತೀರಿ? ಇದೆ ನೀವು ಭಾಷೆ ನೀವು ನೀವೇನು ಮುಂದೆ ಕುಂತಿರ್ಲ, ಇವ್ ಚಪ್ಪಾಳೆ ತಟ್ರಿ ಹಿಂದವ್ರು. ನಾನು ಅವ್ರು ಏನದಾರಲ್ಲ, ನಿಮ್ಮ ಅವ್ವ ಅಪ್ಪಗಳು ಬಂದಾವಲ್ಲ, ಅವ್ ಕೇಳಾಕತ್ತೀನಿ. ನೀವು ಭಾಷೆ ಏನಾರ ನಾ ಹೇಳ್ದಂಗೆ ಕೇಳ್ತೀರಿ? ಏ ಬಾಯ್ದಾವಿಲ್ಲ ನಿಮ್ಮ, ಕೇಳ್ತಿರೋ ಇಲ್ಲೋ? ಕೈ ಮೇಲೆ ಎತ್ರಿ. ಏ ಗಡದಾವ್ ನೀನ ಎತ್ ಬ ಕೈ ಎಲ್ಲಿ ಅಲ್ಲಿ ಹಿಂದೆ ಹಿಂದೆ ಕಡೆ. ಹಾ ಎತ್ ಎತ್ ಪರ ನೀನ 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 ಹಾ ತಲೆ ಮೇಲೆ ಇಟ್ಕೋ, ಮತ್ ಕೈ ಮೇಲೆ ಎತ್ರಿ, ಭುಜದ ಮೇಲೆ ಇಟ್ಕೋರಿ, ಮತ್ ಕೈ ಮೇಲೆ ಎತ್ರಿ, ಮೂಗಿನ ಮೇಲೆ ಇಟ್ಕೋರಿ, ಮತ್ ಕೈ ಮೇಲೆ ಎತ್ರಿ. ಆರಾಮದ್ರಲ್ಲ ಎಲ್ಲಾರು? ಹಣಿ ಮೇಲೆ ಇಟ್ಕೋರಿ, ಮತ್ ಕೈ ಮೇಲೆ ಎತ್ರಿ. ಆರಾಮದಿರಿ? ಊಟ ಅದು ಮಾಡ್ಯಾರಿ? ಚಲೋ ಇತ್ತ? ಮತ್ ತಲೆ ಮೇಲೆ ಇಟ್ಕೋರಿ, ಮತ್ ಕೈ ಮೇಲೆ ಎತ್ರಿ, ಗಲ್ಲದ ಮೇಲೆ ಇಟ್ಕೋರಿ. ಇದು ಗಲ್ಲ, ಇದು ಗಲ್ಲ, ಇದು ಗದ್ದ, ಇದು ಗಲ್ಲ. ನಾ ಹೇಳಿದಂಗ ಮಾಡ್ಲಿಲ್ಲ ನೀವು, ನಾ ಮಾಡಿದಂಗ ಮಾಡೇರಿ. ನಿಮಗ್ ಹೇಳಾಕತ್ತಿ ನಾವು ಓಡ್ರ, ನಿಮ್ಮನ್ನು ನೋಡಿ ಮಕ್ಕಳು ಕಲಿತಾರೆ. ನೀವ್ ಹೆಂಗಿರ್ತೀರೋ ಹಂಗ ಮಕ್ಕಳು ಇರ್ತಾರೆ. ಅರ್ಥ ಆಯ್ತಲ್ಲ? ಇನ್ ಮ್ಯಾಲ ಮಕ್ಕಳ ಮುಂದ ಅವ್ರನ್ನ ಬೈಯುದ್ ನೀವು. ನಿನಗ್ ಹೇಳಿದ್ ನಿಮಗ ನೋಡ್, ನಮ್ಮ ಹುಡುಗ ಎಷ್ಟು ಚಲೋ ಓದ್ತೈತಿ, ನಿನಗ ಬುದ್ಧಿ ಇಲ್ಲ, ನಿನ್ನ ಮಾರಿ ಮಣ್ಣಾಗಡಗಲಿ, ನಿನ್ನ ಹೆಜ್ಜೆ ಅಡಗಲಿ. ಆ ನಿಮ್ಮ ಮಕ್ಕಳ ಮುಂದ ಅವ್ರು ಬೈಯಾಕತ್ರ ಅವ್ರು ಬಿಡ್ತಾರೇನ? ನಿಮಗಿಂತ ಇನ್ನೊಂದ್ ನಾಲ್ಕು ಬೈತಾರ. ಇವತ್ತಿಂದ ಒಂದ್ ಕಲ್ಕೋರಿ, ಮಕ್ಕಳ ಮುಂದೆ ಹೇಳುವುದನ್ನ ಹೇಳ್ರಿ, ಹೇಳಲಾರ್ದನ್ನ ಹೇಳಕ್ ಹೋಗ್ಬೇಡ್ರಿ. ಮಕ್ಕಳಿಗೆ ಸಂಸ್ಕಾರ ಕೊಟ್ರಿ ಅಂದ್ರೆ ಬಹಳ ಮುಂದೆ ಬರ್ತಾರೆ. ನಿಮ್ಗೆ ಬೇಜಾರಾಯ್ತೇನ? ಬೇಜಾರಾಗೋಲ್ಲ? ಏನ್ ನಿಮ್ಮನ್ನ ಬೇಜಾರಾತನ್ರಿ? ಏನ್ ಮಾಡಿದ್ರಿ ಏನಿಲ್ಲ ಅನ್ಬೇಡ್ರಿ, ಹಾಕ್ಬೇಕು. ಅಜ್ಜಾರ ನೀವ್ ಅಂದಿರಲ್ಲ, ಏನು ಬಿಡಂಗಿಲ್ಲ ನಾವು. ನಾವ್ ಮಕ್ಕಳ ಮುಂದೆ ಏನೋ ಮಾತಾಡಂಗಿಲ್ಲ, ಒಳ್ಳೇದನ್ನ ಮಾತಾಡ್ತೀವಿ. ಅವ್ರಿಗೆ ಸಂಜೆ ಆದ ಕೂಡಲೇ ಚಲೋ ಚಲೋ ಬಿಸಿ ರೊಟ್ಟಿ ಕೊಡ್ತೀವಿ, ಪಿಜ್ಜಾ ಬರ್ಗರ್ ಬಿಡಿಸ್ತೀವಿ, ಪಾನಿಪುರಿ ತಿನ್ನೆ, ಪಿಜ್ಜಾ ತಿನ್ನೆ, ಸುಡಗಾಡ್ ತಿನ್ನೆ, ಸುಂಡಿ ತಿನ್ನೆ, ಇವನು ತಿನ್ಸಂಗಿಲ್ಲ. ಅವ್ರಿಗೆ ಆರೋಗ್ಯವನ್ನ ಕಾಯ್ತೀವಿ ಅಂತ ಹೇಳಿ ಸಂಕಲ್ಪ ಮಾಡ್ಕೋರಿ. ಸ್ಟೈಲು ರೋಗದ ಫೈಲು ನೋಡಯ್ಯ, ಇದರಿಂದ ಸುಡುವುದು ಆರೋಗ್ಯದ ಕೊಯ್ಲು ಕಾಣಯ್ಯ. ಆರೋಗ್ಯ ಚೆನ್ನಾಗಿದ್ದರೆ ಯೋಗ್ಯ ವಿಚಾರ ಬರುವವು ನೋಡಯ್ಯ. ಹುಕ್ಕೇರಿ.
ಹುಕ್ಕೇರೀಶನ ವಚನವರಿತು ಸಹಜ ಬದುಕು ನಡೆಸಯ್ಯ. ಮಕ್ಕಳನ್ನ ನೀವೇನ್ ಮಾಡ್ತೀರಿ ಅಂದ್ರೆ ನೋಡಂಗೇ ಇಲ್ಲ. ಅದ್ರಾಗರ ಇತ್ತಿತ್ತಾಗಿನ ಹೆಣ್ಮಕ್ಳು ಏನ್ ಮಾಡ್ತಾರೆ ಅಂತಂದ್ರೆ ಬಹುಶಃ ನಮ್ಮ ಸಂಸ್ಕೃತಿಯನ್ನೇ ಬಿಡಿಸ್ತಾ ಇದ್ದಾರೆ. ಮಗುವಿಗೆ ಎದೆ ಹಾಲು ಕುಡಿಸಲಾರಳು ಆಧುನಿಕ ತಾಯಿ ಒಳಯ್ಯ, ಬಾಟ್ಲೆ ಹಾಲು ಕುಡಿಸಿ ಚಾಕ್ಲೇಟ್ ತಿನ್ನಿಸಿ ಪಾಪ್ ಸಾಂಗು ಹಾಡುವಳಯ್ಯ, ಅವ್ವ ಅಪ್ಪ ಮರೆಸಿ ಮಮ್ಮಿ ಡ್ಯಾಡಿ ಕಲಿಸಿ ಕುಣಿಸುವಳಯ್ಯ, ಸ್ವದೇಶಿ ಸಂಸ್ಕೃತಿ ಮರೆಸಿ ವಿದೇಶಿ ಸಂಸ್ಕೃತಿ ಕಲಿಸಿ ಹಾಡುವಳಯ್ಯ, ಮುಂದೆ ಗೋಳಾಡುವಳಯ್ಯ. ಹುಕ್ಕೇರೀಶ ಇವಳಿಗೆ ಕನ್ನಡತಿ ಹೇಗೆನ್ನಲಯ್ಯ. ಅದಕ್ಕೆ ಹೋಗೋ ಮುಂದ ನೀವು ಇಂಗ್ಲಿಷ್ ಕಲಿಸ್ಬೇಡ್ರಿ ಅಂತ ಹೇಳಿಲ್ಲ ನಾನು. ನನ್ನ ಖುಷಿ ಏನಂತಂದ್ರೆ ಇವ್ರು ಇಂಗ್ಲಿಷ್ ಮಾತಾಡ ಅಂತ ಹೇಳಿ ನಾನು ಸ್ವಾಮಿಗಳಿಗೆ. ನೀವು ಇಂಗ್ಲಿಷ್ ಕಲಿಸ್ಬೇಡ್ರಿ ಅಂತ ಹೇಳಲ್ಲ, ಇಂಗ್ಲಿಷ್ ಕಲಿಸ್ಬೇಡ್ರಿ ಅಂತ ಹೇಳಂಗಿಲ್ಲ. ಆದ್ರೆ ನೀವು ಕನ್ನಡವನ್ನು ಮರೆಸಿದ್ರಿ ಅಂದ್ರೆ ನಿಮಗೆ ಧಿಕ್ಕಾರದ ನನ್ನ ನೆನಪಲ್ಲಿಟ್ಟುಕೊಳ್ಳಿ. ನೀವು ಎಲ್ಲಾ ಭಾಷೆ ಕಲಿಸಿ, ಆದ್ರೆ ಕನ್ನಡವನ್ನ ಮರೆಸಬೇಡಿ. ಹೋಗೋ ಮುಂದೆ ಅವ್ವ ಅಪ್ಪನ ಅಂತ ಹೇಳಿ ಕಲಿಸಿ, ಯಾಕಾಗಂಗಿಲ್ಲ ನಿಮಗ? ಒಬ್ರು ನಮ್ಮ ಆ, ರಾಜರಾಜೇಶ್ವರಿ ಸ್ವಾ ಪೀಠದ ಸ್ವಾಮಿಗಳದಾರ. ಸ್ವಾಮಿಗಳೇ, ಅವ್ರು ಎಷ್ಟು ಭಾಷೆ ಮಾತಾಡ್ತಾರೆ ಗೊತ್ತದ ನಿಮ್ಗೆ? ಹನ್ನೊಂದು ಭಾಷೆ ಮಾತಾಡ್ತಾರೆ, ಹನ್ನೊಂದು ಭಾಷೆ. ಆದ್ರೆ ಕನ್ನಡಕ್ಕ ಮಹತ್ವ ಕೊಡೋದಾನೆ. ಅದಕ್ಕಾಗಿ ಇನ್ನೂ ಅನೇಕರು ಮಾತಾಡೋರಿದಾರೆ.
ಈ ವರ್ಷವೂ ಕೂಡ ಈ ಬಾಪೂಜಿ ಇಂಟರ್ನ್ಯಾಷನಲ್ ಸ್ಕೂಲ್ದ ಹಾಗೂ ಪಿ ಯು ಕಾಲೇಜಿನ ಒಂದು ಆನಿವರ್ಸರಿ ಕಾರ್ಯಕ್ರಮವನ್ನ ಮಾಡ್ತಾ ಬಂದಿದ್ದೀರಿ. ಅದೇ ತೆರನಾಗಿ ಈ ವರ್ಷವೂ ಕೂಡ ಒಂದು ಅದ್ಧೂರಿ ಕಾರ್ಯಕ್ರಮ ಈ ಒಂದು ಆವರಣದಲ್ಲಿ ನೆರವೇರಿಸ್ಕೊಳ್ ನೆರವೇರಿಸಿದ್ದೀರಿ. ಅದೇ ತೆರನಾಗಿ ಈ ಒಂದು ಸಂಸ್ಥೆಯ ಅಧ್ಯಕ್ಷರು, ಈ ಸಂಸ್ಥೆಯ ಚೇರ್ಮನ್ ಅವರು ಮಾಡ್ತಾ ಇದ್ದಾರೆ ಅಂದ್ರೆ ಒಂದು ಬಹಳ ಅದ್ಭುತವಾದ ಅದ್ಭುತವಾದ ಶಿಕ್ಷಣವನ್ನ ನಮ್ಮ ಮಕ್ಕಳಿಗೆ ಉಣಬಡಿಸ್ತಾ ಇದ್ದಾರೆ. ಯಾವ ರೀತಿ ಒಳಗತ್ತಂದ್ರ, ನಾನು ಹಂಗ ಸುಮ್ನೆ ಕೇಳಿದ್ದೆ. ನಾನು ಇಲ್ಲಿ ಬಹಳ ವರ್ಷದಿಂದ ನೋಡ್ತಾ ಇದ್ನಿ, ಈ ಸ್ಕೂಲ್ ಒಳಗ ಎಷ್ಟು ದೊಡ್ಡದೈತಲ್ಲ ಸ್ಕೂಲ್, ಒಂದ್ ಸತಿ ಒಳಗ ಹೋಗ್ಬೇಕು ಅನ್ನುವಂಥದ್ದು ನನಗೆ ಬಹಳ ತಲೆಯಾಗಿತ್ತು. ಆದ್ರೆ ನನ್ನ ಸುದೈವ ಹೆಂಗಂದ್ರೆ, ಬಸವರಾಜ್ ಅಮ್ಮನಿಗೆ ಅವರು ಒಂದ್ ಐದ್ ದಿನದ ಹಿಂದೆ ನನಗೆ ಫೋನ್ ಹಚ್ಚಿ, ಅಪ್ಪರ ನಮಗ ಸ್ಕೂಲ್ಗೆ ಆನಿವರ್ಸರಿ ಐತಿ, ತಾವು ದಯಮಾಡಿಸ್ಬೇಕ್ರಿ ಅಂತ ಹೇಳಿದಾಗ, ಆಗಲಪ್ಪ ಬರ್ತೀನಿ, ನನಗೂ ಬಹಳ ಬಹಳ ದಿನದಿಂದ ಆಸೆ ಐತಿ ನಿಮ್ ಸ್ಕೂಲ್ ಒಳಗೆ ಬರ್ಬೇಕಂತ ಹೇಳಿ ಅಂದೆ ನಾನು. ಅವಾಗ ತಮ್ಮ ಹೆಸರು ಹಾಕೋತೀರಪ್ಪ ಬರ್ಬೇಕ್ರಿ, ಹೆಸರು ಯಾಕೆ ಬೇಡ್ರಪ್ಪ, ನಮ್ಮ ಹೆಸರು ನಿಮ್ಮ ಮನದೊಳಗ ಐತಿ, ನಾ ಬರ್ತೀವಿ ಅಂತ ಹೇಳಿದಾಗ, ಇಲ್ರಪ್ಪ ಬರ್ರಿ ಅಂತ ಹೇಳಿ ಹೇಳಿದ್ರು. ಅವಾಗ ಬಂದೆ ನಾನು ಈ ಕಾರ್ಯಕ್ರಮಕ್ಕೆ. ಒಂದು ನಾಲ್ಕು ಗಂಟೆ ಕೇಳಿದ್ರು, ನಾಲ್ಕು ಹತ್ತಕ್ಕ ನಾಲ್ಕು ಹದಿನೈದಕ್ಕೆ ನಾನು ಇಲ್ಲಿ ಕಾರ್ಯಕ್ರಮಕ್ಕೆ ಬಂದೆ. ಇಲ್ಲಿ ಒಳಗೆಲ್ಲ ಸ್ಕೂಲ್, ಲ್ಯಾಬ್, ಆಮ್ಯಾಗ ಎಲ್ಲ ಎಲ್ಲ ಪಾ ಪೂರಾ ಕಾಲೇಜ್ ಸ್ಕೂಲ್ ಎಲ್ಲ ಅಡ್ಡಾಡಿ ತೋರಿಸಿದ್ರು. ಎಲ್ಲ ಪ್ರಿನ್ಸಿಪಾಲ್ರು, ಆಮ್ಯಾಗ ಚೇರ್ಮನ್ರು, ನಮ್ಮ ಬಸವರಾಜ್ ಅವರು ಎಲ್ಲರೂ ಅಡ್ಡಾಡಿ ತೋರಿಸಿದ್ರು. ಬಹಳ ಖುಷಿ ಆಯ್ತು ನನಗೆ. ನಮ್ಮ ಬೆಳಗಾವಿ ಜಿಲ್ಲೆ ಒಳಗ ಇಂಥ ಸ್ಕೂಲ್ ನಾ ಎಲ್ಲಿ ನೋಡಿಲ್ಲ.
Have put lot of their efforts, money And time. So time is very precious. So they have, you know, like spent a lot of time to, you know, like build this institution. So hope, you know, like all of you are, you know, like uh, uh, very happy about this. And personally, I am visiting, you know, like always to, you know, like for your mental health. So as a counselor, as, you know, like a spiritual uh, guide. So if you have any doubts, always, you know, like I used to uh, talk to management. So if you have any disturbances, if you have any psychological issues, so please free, feel free to, you know, like uh, uh, speak to Basavaraj or, you know, like faculty members, so that whenever it is necessary, I am here. Always I am here. So our motto is, I told you already, our motto is to, you know, like uh, help you to develop a complete personality rather than just, you know, like gaining a marks or, you know, like getting a marks. So because we, you know, like there are many students, okay, rank students. Maybe, you know, like they are succeeded, you know, like in uh, academically, but, you know, they have failed in, you know, like personal life. So personal life is very important. They have to learn how to manage their stress, how to manage, you know, like obstacles.